ನಮಸ್ಕಾರ ಬಂಧುಗಳೇ, ಬಿ ಎಂ ಫ್ಯೂಚರಾಲಜಿ ರಿಸರ್ಚ್ ಸೆಂಟರ್ನವರು ತಯಾರಿಸುವಂತಹ ಹಲವಾರು ವಿಡಿಯೋಗಳನ್ನು ನಿಮಗೆ ತೋರಿಸ್ತಾ ಬಂದಿದ್ದೇನೆ. ಇವತ್ತು ಸಹ ಅಂತಹ ಮತ್ತೊಂದು ವಿಡಿಯೋವನ್ನು ನಿಮಗೆ ತೋರಿಸಲು ಸಿದ್ಧತೆ ನಡೆಸ್ತಿದ್ದೇನೆ. ಅಂದರೆ ಎಷ್ಟೋ ಜನಗಳು ಕೇಳ್ತಾರೆ, ನಾನು ಯಾವ ಕೆಲಸ ಮಾಡಿದ್ರೂ ಯಾಕೋ ಕೈ ಹತ್ತಾ ಇಲ್ಲ, ಬಂದ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಖರ್ಚಾಗಿ ಹೋಗ್ತದೆ, ಯಾಕೆ ಹೀಗಾಗ್ತಾ ಇದೆ? ಮತ್ತು ಕೆಲವರು, ನಾನು ಯಾವ ಕೆಲಸಕ್ಕೆ ಹೋದರೂ ಹಾಗೆ ಆಗ್ತಾಯಿದೆ, ನಾನು ಈಗ ಒಂದು ಕೆಲಸ ಮಾಡ್ತೀನಿ, ಆ ಕೆಲಸದಲ್ಲಿ ನನಗೆ ಯಾವ ರೀತಿಯ ಅಭಿವೃದ್ಧಿಯೂ ಕಾಣಿಸ್ತಾ ಇಲ್ಲ, ಯಶಸ್ವಿ ಆಗ್ತಾ ಇಲ್ಲ, ಇದಕ್ಕಲ್ಲಿ ಏನು ಕಾರಣ, ಇದನ್ನು ನಾವು ಬದಲಾಯಿಸೋಕ್ಕಾಗುತ್ತಾ, ನಾನು ಯಾವ ಕೆಲಸ ಮಾಡಬೇಕು, ಯಾವ ರೀತಿಯ ಕೆಲಸ ಮಾಡಬೇಕು ಅಂತಹ ಪ್ರಶ್ನೆಯನ್ನು ಕೇಳ್ತಾರೆ. ಯಾರು ಯಾವ ಕೆಲಸ ಮಾಡಿದರೆ ಸಕ್ಸಸ್ ಆಗ್ತೀರಿ, ಯಶಸ್ವಿ ಆಗ್ತೀರಿ ಎಂಬುದನ್ನು ತಿಳ್ಕೊಂಡು ಆ ರೀತಿಯ ಕೆಲಸವನ್ನು ನೀವು ಮಾಡಿದರೆ ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿ ಆಗುತ್ತೀರಿ, ಅಭಿವೃದ್ಧಿ ಆಗ್ತೀರಿ, ಧನವಂತರಾಗ್ತೀರಿ, ಹಣವಂತರಾಗ್ತೀರಿ. ಆದರೆ ಆ ಕೆಲಸ ಯಾವುದು, ಯಾವ ಕೆಲಸ ನೀವು ಮಾಡಬೇಕು, ಏನು ಕೆಲಸ ಮಾಡಬೇಕು ಅಂದರೆ ಇವತ್ತು ನಾನು ಕೆಲವು ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಿದ್ದೇನೆ, ನಿಮ್ಮ ಕೆಲಸದ ಬಗ್ಗೆ, ನೀವು ಮಾಡಬೇಕಾದ ಕೆಲಸದ ಬಗ್ಗೆ. ಆದರೆ ನೀವು ನಾನಿಲ್ಲಿ ಹೇಳುವಂಥ ಕೆಲಸ ಅಲ್ಲ, ಬೇರೆ ಕೆಲಸ ಮಾಡ್ತಾ ಇದ್ದರೆ ಕೂಡಲೇ ನಿಮ್ಮ ಕೆಲಸವನ್ನು ಬದಲಾಯಿಸಿ ಬೇರೆ ಕೆಲಸವನ್ನು ಮಾಡಿ ನೀವು ಯಶಸ್ವಿಯಾಗುವುದನ್ನು ನೋಡ್ಬೋದು. ಎಷ್ಟೋ ಜನರ ಹಸ್ತಗಳನ್ನು ನೋಡಿದಾಗ ಇಂತಹ ಫಲಿತಾಂಶ ಇರುವುದನ್ನು ನಾವು ಕಂಡಿದ್ದೇವೆ. ಅಂದರೆ ನೀವು ಮಾಡ್ತಿರುವ ಕೆಲಸವನ್ನು ಬದಲಾಯಿಸಿ ಈ ರೀತಿಯ ಕೆಲಸ ಮಾಡಿ ಅಂತ ಅವರಿಗೆ ಹೇಳಿದಾಗ ಅವರು ಅಂತಹ ಕೆಲಸವನ್ನು ಮಾಡಿದಾಗ ಅದರಲ್ಲಿ ಅಭಿವೃದ್ಧಿಯಾಗಿದ್ದಾರೆ. ಅಂತಹ ಹಲವು ವಿಚಾರಗಳನ್ನು ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಅದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಲವಾರು ವಿಚಾರಗಳನ್ನು ನಾವು ಸರಿಯಾಗಿ ತಿಳ್ಕೊಳ್ಳದೇ ಇದ್ದರೆ ಏನೇನೋ ಸಂಶಯ ಪಟ್ಟುಕೊಳ್ತಾರೆ. ಆಯುಷ ರೇಖೆ ಸರಿಯಾಗಿಲ್ಲ, ನನ್ನ ಆಯುಷ ರೇಖೆ ಅರ್ಧ ಮಾತ್ರ ಇದೆ, ಆಯುಷ ರೇಖೆ ಅರ್ಧ ಮಾತ್ರ ಇದೆ ಅಥವಾ ಮುಕ್ಕಾಲು ಮಾತ್ರ ಇದೆ, ಪೂರ್ತಿ ಕಾಣಿಸ್ತಾ ಇಲ್ಲ, ನನ್ನ ಜೀವನ ನಾನು ಬೇಗನೆ ಸತ್ತೋಗ್ತೀನ, ಇಂತಹ ಅನುಮಾನಗಳು ಬರೋದು ಸಾಮಾನ್ಯ. ಆದರೆ ಒಂದೇ ಒಂದು ರೇಖೆಯನ್ನು ನೋಡಿ ನೀವು ನಿಮ್ಮ ಜೀವನ ಯಾವಾಗ ಕೊನೆಗೊಳ್ಳುತ್ತದೆ, ಯಾವಾಗ ನೀವು ರೋಗ ಬರುತ್ತದೆ, ಯಾವಾಗ ನಿಮಗೆ ಹಣ ಬರುತ್ತದೆ, ನಿಮ್ಮ ಐಶ್ವರ್ಯ ಹೇಗಿರುತ್ತೆ ಎಂದು ಯಾವುದೇ ಆದರೂ ಒಂದೇ ಒಂದು ರೇಖೆಯನ್ನು ನೋಡಿ ಅಥವಾ ಒಂದೇ ಚಿಹ್ನೆಯನ್ನು ನೋಡಿ, ಹಸ್ತದಲ್ಲಿರುವಂತಹ ಚಿಹ್ನೆಯನ್ನು ನೋಡಿ ನೀವು ನಿರ್ಧರಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಿಮಗೆ ಭವಿಷ್ಯ ತಿಳಿಯುವಂತಹ, ಭವಿಷ್ಯ ನೋಡುವಂತಹ ಆಸಕ್ತಿ ಇದ್ದರೆ ಎಲ್ಲ ವಿಷಯವನ್ನು ತಿಳಿಯಬೇಕಾಗುತ್ತೆ. ಎಂದರೆ ಹಸ್ತದಲ್ಲಿರುವಂತಹ ಪರ್ವಗಳು, ಆ ಪರ್ವಗಳ ಸ್ಥಿತಿಗತಿ, ಹಸ್ತದ ಯಾವ ರೀತಿಯ ಹಸ್ತ, ಆಯತಾಕಾರದ ಹಸ್ತವೇ, ಚದುರಾಕೃತಿಯ ಹಸ್ತವೇ, ದುಂಡನೆಯ ಹಸ್ತವೇ, ದಪ್ಪ ಹಸ್ತವೇ, ಬೆರಳುಗಳು ಯಾವ ರೀತಿ ಇದೆ, ಹಾಗೆ ಅಲ್ಲಿರುವಂತಹ ಕೆಲವು ಸಣ್ಣ ಸಣ್ಣ ರೇಖೆಗಳು ಹೇಗಿದೆ, ಯಾವುದಾದ್ರೂ ಚಿಹ್ನೆಗಳು ಕಾಣಿಸ್ತಾ ಇದ್ದಾವೆ, ಆ ಚಿಹ್ನೆಗಳ ಫಲಗಳೇನು ಮುಂತಾದ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾಗುತ್ತೆ. ಇಲ್ಲದೆ ನನ್ನ ಹಸ್ತದಲ್ಲಿ ಆ ರೇಖೆ ಇದೆ, ಈ ರೇಖೆ ಇದೆ ಅಂತ ನೀವು ಏನೇನೋ ತಪ್ಪು ಕಲ್ಪನೆ ಮಾಡಿಕೊಂಡು ಕೊರಗಬಾರದು. ಆದ್ದರಿಂದ ನಿಮಗೆ ಅಂಥ ಅನುಮಾನಗಳಿದ್ದರೆ ಸರಿಯಾದ ಒಂದು ಪಾಲಮಿಸ್ಟನ್ನು, ಅಂದರೆ ಹಸ್ತ ಹಸ್ತರೇಖಾಶಾಸ್ತ್ರಜ್ಞರನ್ನು ಭೇಟಿಯಾಗಿ ಅವರಿಂದ ಮಾಹಿತಿ ಪಡೆಯುವುದು ಒಳ್ಳೆಯದು. ಅದು ಬಿಟ್ಟು ನೀವಾಗೇ ಕೊರಗಬೇಡಿ. ಯಾಕಂದರೆ ಇವಾಗ ನೋಡಿ, ನಾನು ಒಂದೇ ರೇಖೆ ಹೇಳ್ತೀನಿ ನೋಡಿ, ಯಾರ್ದಾದ್ರೂ ಹಸ್ತದಲ್ಲಿ ಇಲ್ಲಿ ನೋಡಿ ನಕ್ಷತ್ರ ಚಿಹ್ನೆ ಇದ್ದರೆ ಒಳ್ಳೆಯದು ಅಂತೀವಿ ನಾವು. ಈಗ ನೋಡಿ, ಇಲ್ಲೊಂದು ನಕ್ಷತ್ರ ಚಿಹ್ನೆ ಇರುತ್ತೆ ಅಂತ ತಿಳ್ಕೊಳ್ಳಿ. ಇದು ಯಾವುದು ಅಂತ ಹೇಳಿದ್ರೆ ಇದನ್ನು ನಾವು ಮಂಗಳ ಎರಡು, ಇದನ್ನು ಇಲ್ಲೊಂದು ನಕ್ಷತ್ರ ಚಿಹ್ನೆ. ನಕ್ಷತ್ರ ಚಿಹ್ನೆ ಅಂದರೆ ಒಳ್ಳೆಯದಲ್ವಾ ಅಂತ. ಆದರೆ ನಕ್ಷತ್ರ ಚಿಹ್ನೆ ನೋಡಿ, ಇಲ್ಲಿ ಒಂದು ಕ್ರಾಸ್. ಹೀಗಿದ್ದಾಗ ಈ ವ್ಯಕ್ತಿಗೆ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ಅಂತ ನೀವು ಯೋಚನೆ ಮಾಡಿದರೆ, ಹೀಗಿದ್ದಾಗ ನೀವು ಯಾರೇ ಆಗಲಿ ಅವರು ಮೋಸ ಹೋಗ್ತಾರೆ. ಗಂಡಸಾಗಿದರೆ ಹೆಂಗಸಿಂದ ಮೋಸ ಹೋಗ್ತಾರೆ, ಹೆಂಗಸಾಗಿದರೆ ಗಂಡಸಿಂದ ಮೋಸ ಹೋಗ್ತಾರೆ ಎಂದು ತಿಳ್ಕೋಬೇಕು. ಇಲ್ಲಿ ನಕ್ಷತ್ರ ಇದೆ, ಇಲ್ಲಿ ಕ್ರಾಸ್ ಇದೆ. ಹಾಗೆ ನಾವು ಕೆಲವು ವಿಚಾರಗಳನ್ನು ನಕ್ಷತ್ರ ಇದ್ದರೆ ಒಳ್ಳೆಯದು ಅಂತೀವಿ, ಕೆಲವು ಕಡೆ ಇದು ಈ ಪ್ಲಸ್ ಇದ್ದರೆ ಒಳ್ಳೆಯದು ಅಂತೀವಿ. ಆದರೆ ಇಂತಹ ಚಿಹ್ನೆಗಳಿದ್ದಾಗ ನಾವು ಎಚ್ಚರಿಕೆ ವಹಿಸಬೇಕು. ಇಲ್ಲದಿದ್ದರೆ ಅದು ಅದರಿಂದ ನಮಗೆ ತೊಂದರೆ ಆಗುವಂಥ ಸಾಧ್ಯತೆ ಇದೆ ಎಂಬುದನ್ನು ಮರೆಯಬಾರದು. ಈಗ ಸಣ್ಣ ಸಣ್ಣ ವಿಚಾರಗಳು ಸ್ವಲ್ಪ ಹೆಚ್ಚು ಕಡಿಮೆ ಆದ ಕೂಡಲೇ ಅದರಲ್ಲಿ ನಮಗೆ ಬದಲಾವಣೆ ಕಾಣುತ್ತೆ, ಬದಲಾವಣೆಗಳಾಗುತ್ತೆ. ಹಾಗೆ ಪ್ರತಿಯೊಂದು ವಿಚಾರಗಳನ್ನು ನಾವು ತಿಳ್ಕೋಬೇಕು. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times ಯೂಟ್ಯೂಬ್ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲೇ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಯೂಟ್ಯೂಬ್ ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋವು ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಮೂಲಕ ಬರುವುದು ತಿಳಿಸಲಾಗುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಲು ಅನುಕೂಲವಾಗುತ್ತೆ. ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡಾಗ ನಿಮಗೆ ಜೀವನಕ್ಕೆ ಯಾವುದು ಅವಶ್ಯಕ ಎಂಬುದನ್ನು ತಿಳಿದು ಅದರಂತೆ ನೀವು ಜೀವನವನ್ನು ಬದಲಾಯಿಸಿಕೊಂಡರೆ ನಿಮ್ಮ ಜೀವನದಲ್ಲಿ ನೀವು ಸಂತೋಷ ಪಡ್ತೀರಿ, ಆನಂದ ಪಡ್ತೀರಿ, ಯಶಸ್ವಿಯಾಗುತ್ತೆ, ಧನಾಭಿವೃದ್ಧಿಯಾಗುತ್ತದೆ, ಶ್ರೀಮಂತಿಕೆ ಬರುತ್ತದೆ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ತುಂಬ ಜನರು ತಮ್ಮ ಹಸ್ತರೇಖಾ ಸಾಮುದ್ರಿಕೆ ಸ ತಮ್ಮ ಭವಿಷ್ಯ ತಿಳಿಯಬೇಕೆಂಬ ಕುತೂಹಲದಿಂದ ವಿಶೇಷ ವಿಚಾರಣೆ ಮಾಡ್ತಿದ್ದಾರೆ, ಎಲ್ಲಿ ಹೆಂಗೆ ಕೇಳಲಿ, ಏನು ಮಾಡಲಿ ಅಂತ. ಅಂತಹ ಜನಗಳಿಗೆ ಇದರಲ್ಲಿ ನಂಬಿಕೆ ಮತ್ತು ಆಸಕ್ತಿ ಇದ್ದವರು ಮಾತ್ರ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ನನಗೆ ಭವಿಷ್ಯ ತಿಳಿಬೇಕು ಅಂತ ಕಳಿಸಿ, ಏನಾದರೂ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತುಕೊಂಡು ನೀವು ತಿಳಿದು ನಿಮ್ಮ ಜೀವನಕ್ಕೆ ಏನೇ ಜೀವನವನ್ನು ಯಾವ ರೀತಿ ಬದಲಾಯಿಸಿಕೊಳ್ಳಬೇಕು ಎಂಬುದನ್ನು ಅರ್ಥ ಮಾಡಿಕೊಂಡು ಬದಲಾಯಿಸಿಕೊಂಡರೆ ನೀವು ಜೀವನದಲ್ಲಿ ಯಶಸ್ವಿ ಆಗ್ತೀರಿ, ಅಭಿವೃದ್ಧಿ ಆಗ್ತೀರಿ. ಇದು ನಂಬಿಕೆ ಮತ್ತು ಆಸಕ್ತಿ ಇರುವವರಿಗೆ ಮಾತ್ರ. ನಂಬಿಕೆ ಇಲ್ಲದವರು ಈ ಕಾರ್ಯಕ್ರಮವನ್ನು ನೋಡದಿರುವುದೇ ಒಳ್ಳೆಯದು. ಹೀಗೆ ನಾನು ನೋಡಿ ನಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆ ತರುತ್ತೆ, ನಮ್ಮ ಕೆಲಸ ಕಾರ್ಯಗಳಿಂದ ಯಾವ ರೀತಿ ಬದಲಾವಣೆಗಳಾಗುತ್ತೆ ಎಂಬುದನ್ನು ನೋಡೋಣ. ಈಗ ನೋಡಿ, ಈ ಭಾಗ್ಯರೇಖೆ ಭಾಗ್ಯರೇಖೆ ಚಂದ್ರಪರ್ವದಿಂದ ನಿಮ್ಗೆ ಗೊತ್ತಿದೆ, ಇದೇ ಚಂದ್ರಪರ್ವ. ಚಂದ್ರಪರ್ವದಿಂದ ಹೀಗೆ ಬಂದು ಹೀಗೆ ಬಂದು ಇಲ್ಲಿ ಬರುತ್ತೆ. ಚಂದ್ರಪರ್ವದಿಂದ ಬಂದು ಭಾಗ್ಯರೇಖೆ ಇಲ್ಲಿ ಬರುತ್ತೆ. ಆಗ ಒಂದು ಈ ಭಾಗ್ಯರೇಖೆಯಿಂದ ಒಂದು ರೇಖೆ, ಒಂದು ಶಾಖಾರೇಖೆ ಈ ಸೂರ್ಯಪರ್ವಕ್ಕೆ ಬಂದಿರುತ್ತೆ. ಹೀಗಿದ್ದಾಗ ಇಂಥ ವ್ಯಕ್ತಿ ಹೀಗಿದ್ದಾಗ ಇವರು ಬಿಸಿನೆಸ್ ಮಾಡುವುದು, ಸಣ್ಣ ಬಿಸಿನೆಸ್ ಆರಂಭಿಸೋ ಸಾಕು. ಸಣ್ಣ ಬಿಸಿನೆಸ್ಸಿಂದ ಅವರು ಡೆವಲಪ್ ಆಗ್ತಾ ಡೆವಲಪ್ ಆಗ್ತಾ ಹಂತ ಹಂತವಾಗಿ ಅವರು ಮೇಲೇರಿ ಹೆಚ್ಚಿನ ಹಣ ಸಂಪಾದನೆ ಮಾಡುತ್ತಾರೆ. ಹೆಚ್ಚು ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಯಶಸ್ಸನ್ನು ಕಾಣುತ್ತಾರೆ. ಜೀವನದಲ್ಲಿ ಯಾವುದೇ ಕೆಲಸ ಮಾಡಿದರೂ ಅವರು ಅಭಿವೃದ್ಧಿ ಆಗ್ತಾರೆ. ಹಾಗೆಯೇ ಇವರು ಪ್ರಯತ್ನ ಪಟ್ಟರೆ ಸರ್ಕಾರಿ ಕೆಲಸಕ್ಕೆ, ಸರ್ಕಾರಿ ನೌಕರಿಗೆ, ಉದ್ಯೋಗಕ್ಕೆ ಸೇರಲು ಸಾಧ್ಯವಿದೆ. ಅವರು ಸಣ್ಣ ಉದ್ಯೋಗ ಹುದ್ದೆಗೆ ಸೇರಿದರೂ ಮುಂದೆ ಬಡ್ತಿ ಪಡೆದು ದೊಡ್ಡ ಉನ್ನತವಾದ ಹುದ್ದೆಯನ್ನು ಅಲಂಕರಿಸುತ್ತಾರೆ. ಅವರಿಗೆ ಆ ರೀತಿಯಲ್ಲಿ ಅವರಿಗೆ ಹೆಸರು ಮತ್ತು ಹಣವನ್ನು ಸ ಸಂಪಾದನೆ ಮಾಡುವಂತಹ ಅವಕಾಶಗಳು ಸಿಗುತ್ತದೆ. ಆದ್ದರಿಂದ ಇಂತಹ ಕೆಲ ಇದ್ದವರು, ಇಂತಹ ರೇಖೆ ಇದ್ದವರು, ಅವರು ತಾವು ಯಾವುದೇ ಕೆಲಸ ಮಾಡ್ತಾ ಇದ್ದರೂ ಈಗ ಒಂದು ಸಣ್ಣದಾಗಿ ಯಾವುದಾದರೂ ವ್ಯವಹಾರವನ್ನು, ವ್ಯಾಪಾರವನ್ನು ಆರಂಭಿಸಿದರೆ ಅವರು ಮುಂದಕ್ಕೆ ಡೆವಲಪ್ ಆಗ್ತಾರೆ. ನೀವು ವ್ಯಾಪಾರ ವ್ಯವಹಾರ ಮಾಡೋಕ್ಕೆ ನೀವು ಹಿಂಜರಿಯಲೇಬಾರದು. ಮುಂದಕ್ಕೆ ನೀವು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಲು ಇಂತಹ ರೇಖೆ ಇದ್ದವರಿಂದ ಸಾಧ್ಯ. ಈಗ ನೀವು ಸರ್ಕಾರಿ ಕೆಲಸದಲ್ಲಿ ಸಣ್ಣ ಹುದ್ದೆಯಲ್ಲಿದ್ದರೂ ಮುಂದೆ ನೀವು ಹೆಚ್ಚಿನ ದೊಡ್ಡ ದೊಡ್ಡ ಹುದ್ದೆಗೆ ಹೋಗುತ್ತೆಂಬ ಒಂದು ಭರವಸೆಯನ್ನು ಇಟ್ಟುಕೊಂಡು ನೀವು ಕೆಲಸ ಮಾಡಿ, ಖಂಡಿತವಾಗಲೂ ನೀವು ದೊಡ್ಡ ಉನ್ನತ ಹುದ್ದೆಗೆ ಏರಿ ನೀವು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ.
ಅಂತಹ ಅವಕಾಶಗಳು ನಿಮಗೆ ಒದಗಿ ಬರುತ್ತದೆ ಎಂಬುದನ್ನು ನೆನಪಿಟ್ಟುಕೊಂಡು ನಿಮ್ಮ ಕೆಲಸ ಯಾವುದೇ ಇರಲಿ, ಈಗ ಅದನ್ನು ಬದಲಾಯಿಸುವಂತಹ ಒಂದು ಯೋಜನೆಯನ್ನು ಹಾಕಿಕೊಳ್ಳಿ. ಆದರೂ ಬಿಸ್ನೆಸ್ ಮಾಡೋದಕ್ಕೆ ನೀವು ಮರೆಯದೇ ಇರುವುದು ಒಳ್ಳೆಯದು. ಸರ್ಕಾರಿ ಕೆಲಸದಲ್ಲಿದ್ದರೆ ನೀವು ಸರ್ಕಾರಿ ಕೆಲಸದಲ್ಲಿ ಅಭಿವೃದ್ಧಿ ಆಗ್ತೀರಿ, ಹಾಗೆ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ. ಇನ್ನು ಚಂದ್ರಪರ್ವದಿಂದ ಇನ್ನು ಅದು ಚಂದ್ರಪರ್ವದಿಂದ ಹೊರಟಂತಹ ಭಾಗ್ಯರೇಖೆಯನ್ನು ನಾವು ನೋಡಿದ್ವಿ. ಈಗ ಈಗ ಇನ್ನೊಂದು ರೀತಿಯಲ್ಲಿ ಇನ್ನೊಂದು ರೀತಿಯಲ್ಲಿ ನೋಡೋಣ. ಇನ್ನೊಂದು ರೀತಿಯಲ್ಲಿ ನೋಡಿ, ಚಂದ್ರಪರ್ವದಿಂದ ಒಂದು ರೇಖೆ ಹೀಗೆ ಬಂದು ಹೀಗೆ ಸೂರ್ಯಪರ್ವಕ್ಕೆ ಬರಬೇಕು. ಹೀಗೆ ಸೂರ್ಯಪರ್ವಕ್ಕೆ, ಚಂದ್ರಪರ್ವದಿಂದ ಒಂದು ಸೂರ್ಯಪರ್ವಕ್ಕೆ ಬಂದಿದ್ದರೆ, ಈಗ ಇಲ್ಲೊಂದು ವಿಷಯ, ಇದನ್ನು ಹೆಂಗ ಮಹಿಳೆಯರಾದರೆ ಮಹಿಳೆಯರ ಎಡಕೈಯನ್ನು ನೋಡಿ ಈ ರೇಖೆಯ ಬಗ್ಗೆ ತಿಳಿಬೇಕು. ಇನ್ನು ಕೆಲವರಿಗೆ ಎಡಕೈಯಲ್ಲೇ ಎಡಗೈಯಲ್ಲೇ ಕೆಲಸ ಮಾಡುವಂಥ ಅಭ್ಯಾಸವಿರುತ್ತೆ, ಬಲಗೈಗಿಂತಲೂ ಹೆಚ್ಚಾಗಿ ಎಡಕೈಯನ್ನು ಬಳಸ್ತಾರೆ. ಅಂಥವರೂ ಸಹ ಎಡಕೈಯಲ್ಲಿರುವಂತಹ ರೇಖೆಗಳನ್ನು ನೋಡುವುದು ಒಳ್ಳೆಯದು. ಯಾಕಂದರೆ ನಿಖರವಾದ ಅವರ ಭವಿಷ್ಯ ತಿಳಿಯಲು ಎಡಗೈಯನ್ನು ನೋಡುವುದು ಒಳ್ಳೆಯದು. ಈ ಈ ವಿಷಯಕ್ಕೆ ಮಾತ್ರ, ಈ ರೇಖೆ ಇದ್ದಾಗ ಮಾತ್ರ ಮಹಿಳೆಯರ ಹೆಣ್ಣು ಮಕ್ಕಳ ಎಡಗೈಯನ್ನು ಹಾಗೂ ಪುರುಷರಾಗಿದ್ದರೂ ಸಹ ಎಡಕೈಯಲ್ಲಿ ಕೆಲಸ ಮಾಡುವರ, ಬಲಗೈಗಿಂತಲೂ ಎಡಗೈಯಲ್ಲಿ ಹೆಚ್ಚು ಕೆಲಸ ಮಾಡುವರ ಎಡಗೈಯನ್ನು ನೋಡುವುದು ನಿಖರವಾದ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ಮರೆಯಬೇಡಿ, ಅದು ನೆನಪಿಟ್ಟುಕೊಳ್ಳಿ. ಇವರು ಹೀಗಿದ್ದಾಗ ಏನಾಗುತ್ತಂದರೆ, ಇವರು ಇಲ್ಲಿದ್ದರೆ ಉದ್ಧಾರ ಆಗೋದು ಕಡಿಮೆ. ಇವರು ಇವರು ಹೀಗಿದ್ದಾಗ ಸ್ವದೇಶದಲ್ಲಿ ಎಷ್ಟೇ ಕೆಲಸ ಮಾಡಿದರೂ ಅವರು ಜೀವನದಲ್ಲಿ ಅಭಿವೃದ್ಧಿ ಕಾಣಲು ಸಾಧ್ಯವಿಲ್ಲ. ಯಾಕಂದರೆ ಅವರ ರೇಖೆ ಇರೋದು ವಿದೇಶಕ್ಕೆ ಹೋಗಬೇಕು, ವಿದೇಶದಲ್ಲಿ ಯಾವುದಾದ್ರು ಕೆಲಸ ಮಾಡಬೇಕು, ಅಥವಾ ವಿದೇಶದಿಂದ ಹಣ ಬರುವಂತಹ ಯಾವುದಾದ್ರೂ ಕೆಲಸವನ್ನು ಸ್ವದೇಶದಲ್ಲಿದ್ದು ಮಾಡಬಹುದು. ಅಂದರೆ ವಿದೇಶದಿಂದ ಹಣ ಬರುವಂತಹ ಕೆಲಸವನ್ನು ಸ್ವದೇಶದಲ್ಲಿದ್ದು ಮಾಡಿದರೂ ಅವರು ಅಭಿವೃದ್ಧಿ ಆಗ್ತಾರೆ. ಅದು ಬಿಟ್ಟು ಅವರು ಬ ಸ್ವದೇಶದಲ್ಲಿ ಇದ್ದು ಕೆಲಸ ಮಾಡ್ತೀನಿ, ಇಲ್ಲೇ ಬದುಕ್ತೀನಿ ಅಂದರೆ ಇದೇ ಇಲ್ಲಿ ಕೆಲಸ ಮಾಡೋ ಯಾವ ರೀತಿಯ ಅಭಿವೃದ್ಧಿ ಅವರಿಗೆ ಕಾಣಲು ಸಾಧ್ಯವಾಗದು. ಯಾಕಂದರೆ ಅವರ ಹಣೆ ಬರಹ ಆ ರೀತಿ ಇದೆ, ಅವರು ವಿದೇಶದಿಂದ ಅವರು ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತಾರೆ. ಆದ್ದರಿಂದ ಇಂಥ ರೇಖೆ ಇದ್ದವರು ವಿದೇಶಕ್ಕೆ ಹೋಗೋಕ್ಕೆ ಏನಾದರೂ ಚಾನ್ಸ್ ಸಿಗುತ್ತದೋ ಎಂಬುದನ್ನು ಕಾದು ನೋಡಿ, ಆ ಅವಕಾಶ ಸಿಕ್ಕಿದರೆ ವಿದೇಶಕ್ಕೆ ಹೋದರೆ ಅವರು ಅಭಿವೃದ್ಧಿಯಾಗುತ್ತಾರೆ, ಜೀವನದಲ್ಲಿ ಸಂತೋಷವನ್ನು ಅನುಭವಿಸುತ್ತಾರೆ, ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯ.
ಹಾಗೆ ನೋಡಿ, ಆಯುಷ ರೇಖೆಯಿಂದ ಒಂದು ರೇಖೆ, ಇನ್ನು ನಮ್ಮ ಆಯುಷ ರೇಖೆಯಿಂದ ಒಂದು ರೇಖೆ ಅಂತ ನಾನು ಈಗ ಇದು ಆಯುಷ ರೇಖೆಯಿಂದ, ಆಯುಷ ರೇಖೆಯಲ್ಲಿದೆ ನಿಮ್ಗೆ ಗೊತ್ತಿದೆಲ್ಲ, ನಮ್ಮ ಹೆಬ್ಬೆರಳಕ್ಕೆ ಸುತ್ತಲೂ ಬಂದಿರೋದು ಇದು. ಈ ರೇಖೆಯಿಂದ ಒಂದು ರೇಖೆ, ಈ ರೇಖೆಯಿಂದ ಒಂದು ರೇಖೆ, ಈ ರೇಖೆಯಿಂದ ಇದು ನೋಡಿ, ಇದು ಆಯುಷ ರೇಖೆ. ಈ ರೇಖೆಯಿಂದ ಒಂದು ರೇಖೆ ಹೀಗೆ ಶುಕ್ರ ಪರ್ವಕ್ಕೆ ಹೋಗಿದ್ದರೆ, ಸಾಮಾನ್ಯವಾಗಿ ಆಯುಷ ರೇಖೆಯಿಂದ ಯಾವುದೇ ರೇಖೆ ಈ ಹತ್ರ ಮೇಲೆ ಮೇಲೆದ್ದರೆ, ಈ ಥರ ಮೇಲೆದ್ದಿರುವುದು ಅವರ ಜೀವನದಲ್ಲಿ ಅವರ ಜೀವನದಲ್ಲಿ ಅಭಿವೃದ್ಧಿಯ ಸೂಚಕ ಯಾವುದೇ ರೇಖೆ. ಆದರೆ ಇದಿದೆಯಲ್ಲ, ಇಲ್ಲಿಂದ ಇಲ್ಲಿ ಕರೆಕ್ಟಾಗಿ ಕಾಣುವಂತಹ ಒಂದು ರೇಖೆ ಸೂರ್ಯ ರೇಖೆಗೆ ಹೋಗಿದ್ದು ಎದ್ದು ಕಾಣುವಂತಿದ್ದರೆ ಅವರಿಗೆ ಬರುವಂತಹ ಗುಣಗಳ ಬಗ್ಗೆ ಹೇಳುವುದಕ್ಕಿಂತ ಮೊದಲು ಇಲ್ಲಿಂದ ಬೇರೆ ಯಾವುದೇ ಪರ್ವಕ್ಕೆ ಹೋಗಿದ್ದರು, ಈಗ ಶನಿ ಪರ್ವಕ್ಕೆ ಹೋದರು, ಶನಿ ಪರ್ವಕ್ಕೆ ಒಂದು ರೇಖೆ ಹೋಗಿದ್ದರು ಅಥವಾ ಗುರು ಪರ್ವಕ್ಕೆ ಹೋಗಿದ್ದರು, ಯಾವುದೇ ಪರ್ವಕ್ಕೆ ಹೋದರೂ ಆ ಪರ್ವದ ಗುಣಗಳು ಅದು ಹೆಚ್ಚು ಶಕ್ತಿಯುತ ಶಕ್ತಿಯುತವಾಗಿ ಫಲ ಕೊಡುತ್ತದೆ. ಈ ಆಯುಷ ರೇಖೆಯಿಂದ ಯಾವುದೇ ಒಂದು, ಆದರೆ ಈ ಕೆಳಮುಖವಾಗಿ ಯಾವುದೇ ರೇಖೆ ಹೋಗಿದ್ದರೆ, ಕೆಳಮುಖವಾಗಿ ಹೀಗೆ ರೇಖೆ ಹೋಗಿದ್ದರೆ ಅದು ಅಭಿವೃದ್ಧಿಯಲ್ಲ, ಅವರ ಅಭಿವೃದ್ಧಿ ಕಡಿಮೆ ಆಗಲಿದೆ, ಅವರ ಜೀವನದಲ್ಲಿ ಯಾವುದೋ ಒಂದು ಸಮಸ್ಯೆ ಎದುರಾಗಲಿದೆ ಎಂಬುದರ ಅರ್ಥ. ಆದರೆ ಮೇಲಕ್ಕೆ ಬಂದರೆ ಅಭಿವೃದ್ಧಿಯ ಸೂಚಕ. ಅದು ಯಾವ ಪರ್ವಕ್ಕೆ ಹೋಗಿರುತ್ತೋ ಆ ಪರ್ವಕ್ಕೆ ಫಲ ಹೆಚ್ಚಾಗಿ ಕಂಡುಬರುತ್ತದೆ. ಹಾಗೇ ಈಗ ನಾನು ಹೇಳ್ತಿರೋದು ಸೂರ್ಯ ಪರ್ವಕ್ಕೆ ಹೋಗಿದ್ದರೆ, ಈಗೊಂದು ರೇಖೆ ಸೂರ್ಯ ಪರ್ವಕ್ಕೆ ಹೋಗಿದ್ದರೆ ಅವರು ಕಲಾಲೋಕದಲ್ಲಿ ಪ್ರಸಿದ್ಧರಾಗುತ್ತಾರೆ. ಅವರು ಕಲಾ, ಯಾವುದೇ ಒಂದು ನಾಟಕ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಮುನ್ ಸಾಹಿತ್ಯ ಸಾಹಿತ್ಯ ಆಗಿರ್ಬೋದು, ಅಂತಹ ವಿಷಯಗಳಲ್ಲಿ ಅವರು ಆಸಕ್ತಿಯನ್ನು ವಹಿಸಿ ಅಂಥ ಕೆಲಸಗಳಲ್ಲಿ ತೊಡಗಿಕೊಂಡರೆ, ಯಾವುದೇ ಕೆಲಸದಲ್ಲಿ ಇರಲಿ ಅಂತಹ ಕೆಲಸಗಳನ್ನು ಬಿಟ್ಟು ಇಂಥ ಕೆಲಸದಲ್ಲಿ ತೊಡಗಿಕೊಂಡರೆ ಅವರು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತಾರೆ. ಅವರ ಜೀವನ ಸಂತೋಷವಾಗಿರುತ್ತದೆ, ನೆಮ್ಮದಿ ತೃಪ್ತಿ ಇರುತ್ತದೆ. ಇದರಲ್ಲಿ ಈ ಸಾಮಾನ್ಯವಾಗಿ ಈ ರೀತಿಯ ಗೆರೆ ಇದ್ದವರು ಚಿತ್ರಕಲೆ, ಚಿತ್ರಕಲೆಯಲ್ಲಿ ಹೆಚ್ಚಿನ ಪ್ರತಿಭೆ ಇರುವುದನ್ನು ನೋಡಬಹುದು. ಅಥವಾ ಕೆಲವರು ಡಿಸೈನ್ ಡಿಸೈನ್ ಮಾಡಿ ಹಣ ಸಂಪಾದನೆ ಮಾಡ್ತಾರೆ. ಆಮೇಲೆ ಕೆಲವರು ಯಾವುದಾದ್ರೂ ಇಂಜಿನಿಯರಿಂಗ್ ಕೆಲಸದಲ್ಲಿ ಇಂಜಿನಿಯರಿಂಗ್ ಕೆಲಸದಲ್ಲಿ ಕೆಲಸ ಮಾಡಿ, ಅಂದರೆ ಡ್ರಾಫ್ಟ್ ಆಗುವಂಥ ಆ ಇಂಜಿನಿಯರಿಂಗ್ ಕೆಲಸದಲ್ಲಿ ಕೆಲಸ ಮಾಡಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂಥ ಸಾಧ್ಯತೆ ಇದೆ. ಡಿಸೈನ್ ಮಾಡುವಂಥದ್ದು, ಸಿನಿಮಾ ನೋಡ ಮಾ ಸಿನಿಮಾದಲ್ಲಿ ಅಭಿನಯ ಮಾಡುವುದು, ಸಿನಿಮಾ ಕಥೆ ಬರೆಯುವುದು, ನಾಟಕಗಳಲ್ಲಿ ಅಭಿನಯಿಸುವುದು, ನಾಟಕ ರಚನೆ ಮಾಡುವುದು, ಚಿತ್ರಕಲೆ ಇಂಥವುಗಳಲ್ಲಿ ಈ ಜನರು ಹೀಗೆ ಇದ್ದಾಗ ಆಯುಷ ರೇಖೆಯಿಂದ ಒಂದು ರೇಖೆ ಸೂರ್ಯ ಪರ್ವಕ್ಕೆ ಹೋಗಿದ್ದರೆ ಅವರು ಅಂತಹ ಅಂತಹ ಕಲೆಯಲ್ಲಿ ಕಲಾವಿದರಾಗಿ ಹೆಚ್ಚಿನ ಹಣ ಸಂಪಾದನೆ ಮಾಡುತ್ತಾರೆ, ಜೀವನದ ಅಭಿವೃದ್ಧಿ ಆಗ್ತಾರೆ. ನಾನು ಈಗ ಹೇಳಿದ್ದು, ಯಾರ ಹಸ್ತದಲ್ಲಿ ಇಂತಹ ಗೆರೆಗಳಿದ್ದರೋ ಅವರು ಈ ರೀತಿಯ ಕೆಲಸಗಳಲ್ಲಿ ತೊಡಗಿಲ್ಲವಾದರೆ ಮುಂದೆ ಅವರು ಇಂಥ ಕೆಲಸದಲ್ಲಿ ತೊಡಗುವುದರಿಂದ ಅವರು ಜೀವನದಲ್ಲಿ ಅಭಿವೃದ್ಧಿಯೇ ಕಾಣಲು ಸಾಧ್ಯ. ಇಂತಹ ಹಲವಾರು ವಿಚಾರಗಳಿವೆ. ಇದು ಒಂದು ಸೂಕ್ಷ್ಮವಾದ ಕೆಲವು ಅಭಿವೃದ್ಧಿ ಹೊಂದಿದ ಕೆಲಸಗಾರರಲ್ಲಿ ಹಲವಾರು ಜನರನ್ನು ನೋಡಿ ತಿಳಿದುಕೊಂಡ ವಿಚಾರ. ಇದು ಒಂದು ಸಾಮಾನ್ಯವಾಗಿರುವಂಥ ವಿಚಾರ. ಅಂತಹ ವಿಚಾರಗಳು ಇನ್ನೂ ಮತ್ತಷ್ಟು ಇದೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಇಂತಹ ವಿಚಾರಗಳನ್ನು ಒಳಗೊಂಡಂತಹ ವಿಡಿಯೋಗಳನ್ನು ನೋಡಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯ. ಇದು ಆಸಕ್ತಿ ಮತ್ತು ನಂಬಿಕೆ ಇರುವವರಿಗಾಗಿ ಮಾತ್ರ ಈ ವಿಡಿಯೋ. ನಂಬಿಕೆ ಇಲ್ಲ, ಇದರಲ್ಲಿ ಆಸಕ್ತಿಯೂ ಇಲ್ಲದಿದ್ದವರು ದಯವಿಟ್ಟು ಇದನ್ನು ನೋಡಬೇಡಿ. ಎಷ್ಟೋ ಜನರು ತಮ್ಮ ಭವಿಷ್ಯ ತಿಳಿಯಬೇಕೆಂದು ವಿಚಾರಿಸುತ್ತಿದ್ದಾರೆ. ಅಂಥವರಿಗಾಗಿ ಎಲ್ಲರೂ ತಿಳಿದುಕೊಳ್ಳಲಿ ಎಂಬ ಒಂದು ಉದ್ದೇಶದಿಂದ ನಾನು ಹೇಳ್ತಿದ್ದೇನೆ. ನೀವು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ನೀವೇ ತಿಳಿದುಕೊಳ್ಳುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ನೀವು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ, ನಿಮ್ಮ ಜೀವನವನ್ನು ಹೇಗೆ ಹೋಗುತ್ತದೆ, ನಿಮ್ಮ ಭವಿಷ್ಯ ಹೇಗಿರುತ್ತದೆ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನೀವು ನಿಮ್ಮ ಭವಿಷ್ಯವನ್ನು ತಿಳಿದುಕೊಂಡು ಮನೆಯಲ್ಲೇ ಕುಳಿತು ತಿಳಿದುಕೊಂಡು ನಿಮ್ಮ ಜೀವನವನ್ನು ಆ ರೀತಿಯಲ್ಲಿ ಬದಲಾಯಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.